ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಕಳೆದ ಹಲವು ವರ್ಷಗಳಿಂದ ಚರ್ಚೆಯಲ್ಲಿರುವಂತಹ ಜಾತಿ ಗಣತಿ ವರದಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಈ ಒಂದು ವರದಿಯನ್ನ ಒಪ್ಪಿಸಿಕೊಳ್ಳುವಂತಹ ಅಥವಾ ತಿರಸ್ಕರಿಸುವ ಒಂದು ವಿಚಾರ ರಾಜ್ಯದ ರಾಜಕೀಯ ನಾಯಕರಲ್ಲಿ ಮತ್ತು ವಿವಿಧ ಸಮುದಾಯಗಳ ನಡುವೆ ತೀವ್ರ ಚರ್ಚೆಗೆ ಈ ವಿಚಾರ ಗ್ರಾಸವಾಗ್ತಾ ಇದೆ. ಇನ್ನು ಈ ಒಂದು ವರದಿಯ ಅನುಷ್ಠಾನವು ರಾಜ್ಯದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮೀಕರಣಗಳ ಮೇಲೆ ದೂರಗಾಮಿ ಪರಿಣಾಮ ಬೀರಲಿದೆ ಎಂದು ನಿರೀಕ್ಷಿಸಲಾಗಿದೆ. ಈ ಒಂದು ವರದಿಯ ಫಲಿತಾಂಶಗಳು ರಾಜ್ಯದ ಜಾತಿವಾರು ಸಂಖ್ಯೆಯನ್ನ ಹಂಚಿಕೆ ಮತ್ತು ಮೀಸಲಾತಿ ನೀತಿಗಳು ಹಾಗೆ ಸರ್ಕಾರದ ಕಲ್ಯಾಣದ ಯೋಜನೆಗಳ ಅನುಷ್ಠಾನದ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಇನ್ನು ವರದಿಯು ಪ್ರಸ್ತುತ ಪ್ರಚಲಿತದಲ್ಲಿರುವಂತಹ ಕೆಲವು ಜಾತಿವಾರು ಜನಸಂಖ್ಯೆಯ ಊಹೆಗಳಿಗೆ ವಿರುದ್ಧವಾಗಿರಬಹುದು ಎಂಬ ಊಹಾಪೋಹಗಳಿವೆ. ಹೀಗಾಗಿ ಕೆಲವು ಪ್ರಬಲ ಸಮುದಾಯಗಳು ಈ ಒಂದು ವರದಿಯನ್ನ ವಿರೋಧಿಸುತ್ತಿವೆ. ಇದು ತಮ್ಮ ಹಿತಾಸಕ್ತಿಗೆ ಧಕ್ಕೆಯುಂಟು ಮಾಡುತ್ತೆ ಅಂತ ಆತಂಕ ವ್ಯಕ್ತಪಡಿಸ್ತಿವೆ. ಮತ್ತೊಂದು ಕಡೆ ಕೆಲವು ಹಿಂದುಳಿದ ಮತ್ತು ದಲಿತ ಸಮುದಾಯಗಳು ಈ ಒಂದು ವರದಿಯನ್ನ ಸ್ವಾಗತಿಸುತ್ತಿದ್ದು, ಇದು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುತ್ತಿದೆ ಎಂದು ಪ್ರತಿಪಾದಿಸುತ್ತಿದೆ. ಇದೆಲ್ಲ ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಈ ವರದಿಯ ಅನುಷ್ಠಾನವು ಒಂದು ದೊಡ್ಡ ರಾಜಕೀಯ ಸವಾಲಾಗಿ ಬಿಟ್ಟಿದೆ. ಯಾಕಂದ್ರೆ ವರದಿಯನ್ನ ಒಪ್ಪಿಕೊಂಡು ಅನುಷ್ಠಾನಗೊಳಿಸಿದ್ರೆ ಕೆಲವು ಪ್ರಬಲ ಸಮುದಾಯಗಳ ವಿರೋಧವನ್ನ ಎದುರಿಸಬೇಕಾಗತ್ತೆ. ಇನ್ನು ವರದಿಯನ್ನ ತಿರಸ್ಕರಿಸಿದ್ರೆ ಹಿಂದುಳಿದ ಮತ್ತು ದಲಿತ ಸಮುದಾಯಗಳ ಅಸಮಾಧಾನಕ್ಕೆ ಕಾರಣವಾಗಬಹುದು. ಹೀಗಾಗಿ ವರದಿಯನ್ನ ಅಂತಿಮವಾಗಿ ಯಾವಾಗ ಮಂಡಿಸಲಾಗುತ್ತೆ ಮತ್ತು ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಎಂಬುದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಒಂದು ವೇಳೆ ವರದಿಯನ್ನ ಒಪ್ಪಿಕೊಂಡ್ರೆ ಅದು ರಾಜ್ಯದ ಮೀಸಲಾತಿ ನೀತಿಗಳಲ್ಲಿ ಮಹತ್ವದ ಬದಲಾವಣೆಗೆ ಕಾರಣವಾಗಬಹುದು. ಇದು ಶಿಕ್ಷಣ, ಉದ್ಯೋಗ ಮತ್ತು ರಾಜಕೀಯ ಪ್ರಾತಿನಿಧ್ಯದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಒಟ್ಟಾರೆಯಾಗಿ ಜಾತಿ ಗಣತಿ ವರದಿಯು ಕೇವಲ ಅಂಕಿ ಅಂಶ ಸಂಗ್ರಹಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸುವಂತಹ ಒಂದು ಪ್ರಮುಖ ರಾಜಕೀಯ ವಿಷಯವಾಗಿದೆ. ಈ ಒಂದು ವರದಿಯ ಕುರಿತಾಗಿ ಸರ್ಕಾರದ ನಿರ್ಧಾರವು ರಾಜ್ಯದ ಸಾಮಾಜಿಕ ನ್ಯಾಯದ ಭವಿಷ್ಯ ಮತ್ತು ವಿವಿಧ ಸಮುದಾಯಗಳ ನಡುವಿನ ಸಂಬಂಧಗಳ ಮೇಲೆ ಆಳವಾದ ಪರಿಣಾಮ ಬೀರಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರ ರಾಜಕೀಯ ವಲಯದಲ್ಲಿ ಮತ್ತಷ್ಟು ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಬಹುದು, ಇದಂತೂ ನಿಶ್ಚಿತ. ಕಾದ್ ನೋಡೋಣ ಈ ಒಂದು ವಿಚಾರ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ರಾಜ್ಯ ರಾಜಕಾರಣದ ಮೇಲೆ ಯಾವ ಪರಿಣಾಮ ಬೀರಿ ಬಿರುಗಾಳಿಯನ್ನ ಎಬ್ಬಿಸುತ್ತೆ ಎನ್ನುವುದನ್ನ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV. ಇದು ಸದಾನಂದ ಅವರೊಂದಿಗೆ.